ಬುದ್ಧಿವಂತ ರಾಮಕೃಷ್ಣ. ಒಂದು ಸಲ ವಿದ್ಯಾಸಾಗರನೆಂಬ ಮಹಾನ್ ಪಂಡಿತ ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬಂದನು. ಅವನನ್ನು ಸ್ವಾಗತಿಸಿ ಸತ್ಕರಿಸಿದನು.
ಮಹಾಪ್ರಭು, ನಾನು ನಿಮ್ಮ ಆಸ್ಥಾನದ ಪಂಡಿತರೊಡನೆ ವಾದ ಮಾಡಲು ಬಂದಿದ್ದೇನೆ.
ಆಗಬಹುದು.
ಇಂಥ ದೊಡ್ಡ ರಾಜನ ಆಸ್ಥಾನದಲ್ಲಿ ನನ್ನನ್ನು ಸೋಲಿಸುವ ಒಬ್ಬ ಪಂಡಿತನೂ ಇಲ್ಲವೆನ್ನುವುದು ಬೇಸರದ ಸಂಗತಿ. ನನಗೆ ಮೊದಲೇ ತಿಳಿದಿದ್ದರೆ ನಾನಿಲ್ಲಿಗೆ ಬರುತ್ತಲೇ ಇರಲಿಲ್ಲ.
ನೀವು ಇಷ್ಟು ಬೇಗನೆ ಈ ತೀರ್ಮಾನಕ್ಕೆ ಬರಬೇಡಿ.
ನೀವು ಯಾರು?
ನಾನು ಒಂದೆರಡು ಗ್ರಂಥಗಳನ್ನು ಬರೆದಿದ್ದೇನೆ. ನನ್ನನ್ನು ತೆನಾಲಿರಾಮ ಎನ್ನುತ್ತಾರೆ.
ಹೌದೇನು? ನಾನು ನಿಮ್ಮ ಬುದ್ಧಿವಂತಿಕೆ ಬಗ್ಗೆ ಕೇಳಿದ್ದೇನೆ.
ಹೌದೇನು? ನೀವು ಯಾವ ಗ್ರಂಥದ ಮೇಲೆ ವಾದ ಮಾಡುತ್ತೀರಿ?
ನಿಮಗೆ ಇಷ್ಟವಾದ ಯಾವುದೇ ಸಂಸ್ಕೃತ ಗ್ರಂಥವಾಗಿರಬಹುದು.
ಹಾಗಾದರೆ ನಾಳೆ ಸಂಜೆ ಇದೇ ಹೊತ್ತಿಗೆ ನಾನು ಸಿದ್ಧನಾಗಿ ಬರುತ್ತೇನೆ. ನಾನು ಸಿದ್ಧನಾಗಿದ್ದೇನೆ ಸ್ವಾಮಿ.
ನಾನು ಸಿದ್ಧ, ಪ್ರಾರಂಭಿಸೋಣ.
ನೀವು ಹೇಳಿದ್ದೀರಿ ನನಗೆ ಇಷ್ಟವಾದ ಯಾವುದೇ ಗ್ರಂಥವಾದರೂ ಆರಿಸಿಕೊಳ್ಳಬಹುದೆಂದು.
ಹೌದು, ಯಾವುದನ್ನು ಬೇಕಾದರೂ ಆರಿಸಿಕೊಳ್ಳಿ.
ನಾನು ತಿಲಕಾಷ್ಟ ಮಹಿಷ ಬಂಧನದ ಮೇಲೆ ವಾದ ಮಾಡುತ್ತೇನೆ.
ತಿಲಕಾಷ್ಟಮಿ ಬಂಧನ, ತಿಲಕಾಷ್ಟಮಿ ಬಂಧನ. ಅದು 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 ಅದು
ಇದು ನಿಮಗೆ ತಿಳಿದಿಲ್ಲವೇ? ಅದು ನಿಮಗೆ ತಿಳಿದಿಲ್ಲವೇ? ಇದು ನಮ್ಮೂರಿನಲ್ಲಿ ದನ ಕಾಯೋ ಹುಡುಗರಿಗೂ ಗೊತ್ತು.
ಮಹಾಪ್ರಭು, ಏಕೋ ನನ್ನ ದೇಹಾರೋಗ್ಯ ಸರಿಯಿಲ್ಲ. ವಾದವನ್ನು ನಾಳೆ ಆರಂಭಿಸಲು ಅಪ್ಪಣೆ ಕೊಡಿ.
ಆಗಬಹುದು.
ಮಹಾಪ್ರಭು ವಿದ್ಯಾಸಾಗರ ಮಹಾಪ್ರಭು ವಿದ್ಯಾಸಾಗರ ರಾತ್ರೋರಾತ್ರಿ ಓಡಿ ಹೋಗಿದ್ದ.
ರಾಮಕೃಷ್ಣಗೆ ಜಯವಾಗಲಿ, ರಾಮಕೃಷ್ಣಗೆ ಜಯವಾಗಲಿ.
ನಿನ್ನಿಂದ ನನ್ನ ಆಸ್ಥಾನದ ಮರ್ಯಾದೆ ಉಳಿಯಿತು. ನಾನು ತಿಲಕಸ್ಯ ಮಹಿಷ ಬಂಧನ ಎಂಬ ಗ್ರಂಥವನ್ನು ಕೇಳಿಯೇ ಇಲ್ಲ. ಎಲ್ಲಿ ಕೊಡು ನೋಡೋಣ. ಇದು ಏನಿದು?
ಇದು ಎಳ್ಳಿನ ಕಡ್ಡಿ, ಅಂದರೆ ತಿಲಕಾಷ್ಟ. ಇದು ಎಮ್ಮೆ ಕಟ್ಟುವ ಹಗ್ಗ, ಅಂದರೆ ಮಹಿಷ ಬಂಧನ. ಇದೇ ತಿಲಕಾಷ್ಟ ಮಹಿಷ ಬಂಧನ. ಪಾಪ ವಿದ್ಯಾಸಾಗರ ಯಾವುದೋ ಮಹಾನ್ ಗ್ರಂಥವಿರಬೇಕೆಂದು ಹೆದರಿ ಓಡಿ ಹೋದ.
ರಾಮಕೃಷ್ಣನ ಬುದ್ಧಿವಂತಿಕೆಯನ್ನು ಮೆಚ್ಚಿದ ಕೃಷ್ಣದೇವರಾಯ ರಾಮಕೃಷ್ಣನನ್ನು ಸನ್ಮಾನಿಸಿದನು.
ರಾಮಕೃಷ್ಣಗೆ ಜಯವಾಗಲಿ, ರಾಮಕೃಷ್ಣಗೆ ಜಯವಾಗಲಿ.
ಧನ್ಯವಾದಗಳು.
ಧನ್ಯವಾದ.
ಎಲ್ಲ ಹಂಗೆ.